ಸರ್ ನೋಡಿ, ಇದು ವಿಕಿ ಬ್ಯಾಟ್ ಇದು. ಇದು ನಿಮಗೆ ವೇಟ್ ಬಂದ್ಬಿಟ್ಟು ಎಂಟುನೂರ ಎಂಬತ್ತು ಗ್ರಾಮ್ ಬರ್ತದೆ ಸರ್.
ಬ್ಯಾಟ್ ಪ್ರೈಸಿಂಗ್ಸ್ ಎಲ್ಲ ಹೇಗಿರುತ್ತೆ ಸರ್?
ಸರ್ ನಮ್ಮ ಹತ್ರ ನಾನ್ನೂರು ರೂಪಾಯಿಂದ ಒಂದು ಎರಡು ಸಾವಿರ ರೂಪಾಯಿ ತನಕ. ಈ ಬ್ಯಾಟ್ ಬಂದ್ಬಿಟ್ಟು ಶಾರ್ಟ್ ಪಿಚ್ಗೆ, ಇದು ಶಾರ್ಟ್ ಬೌಂಡ್ರಿಗೆ. ಇದು ನಿಮಗೆ ನಾನ್ನೂರು ಗ್ರಾಮಿಂದ ಐನೂರು ಗ್ರಾಮ್ ವೇಟ್ ಬರ್ತದೆ ಇದು. ಇದು ವೇಟ್ ನೋಡ್ಕೊಡಿ ಸರ್, ಓಪನ್ ಆಗಿತ್ತು. ಈ ಬ್ಯಾಟ್ಗೆ ನಾನು ತಿರ್ಗಿ ರೆಡಿ ಮಾಡಿದ್ದೀನಿ ಥ್ರೆಡ್ ಹಾಕಿ. ಏನು ಇದು ಬಿಟ್ಕೊಡಲ್ಲ ಸರ್ ಇದು.
Hello partners, Aura digital business partner digital ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಪಾರ್ಟ್ನರ್ಸ್, ನಾನಿವತ್ತು ದೊಡ್ಡಬಳ್ಳಾಪುರದಲ್ಲಿದ್ದೀನಿ. ದೊಡ್ಡಬಳ್ಳಾಪುರದಲ್ಲಿ Kantankunte ಅನ್ನೋ ಗ್ರಾಮದಲ್ಲಿದ್ದೀನಿ. ಪಾರ್ಟ್ನರ್ಸ್, ಈ ಕಂಟನ್ಕುಂಟೆಯಲ್ಲಿ ಎನ್ ಎಸ್ ಸ್ಪೋರ್ಟ್ಸ್ ಅನ್ನೋ ಒಂದು ಕಂಪ್ನಿಗೆ ಬಂದಿದ್ದೀನಿ. ಇಲ್ಲಿ ಇವರು ಬ್ಯಾಟ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. ಬ್ಯಾಟ್ ಅಂದ್ರೆ ಅದು ಎಕ್ಸ್ಕ್ಲೂಸಿವ್ ಆಗಿ Kashmir willow tennis bat, tennis ball ಬ್ಯಾಟ್ನ ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. ಬನ್ನಿ, ಈ ಕಂಪ್ನಿಯ ಮಾಲೀಕರಾದ ಎಜಾಜ್ ಖಾನ್ ಅವ್ರನ್ನ welcome ಮಾಡಿಕೊಂಡು ಈ ಕಂಪ್ನಿಯ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಶನ್ ಪಡ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ sir.
Sir, Aura digital business partner digital ಚಾನಲ್ಗೆ ಸ್ವಾಗತ ಸರ್.
ಸರ್ ಸ್ವಾಗತ ಸರ್.
ಎಜಾಜ್ ಸರ್, ಏನಿದೆ ಎನ್ ಎಸ್ ಸ್ಪೋರ್ಟ್ಸ್, ಯಾವಾಗ ಸ್ಟಾರ್ಟ್ ಆಯಿತು, ಏನೇನು ಮಾಡ್ತೀರಾ, ಇದ್ರ ಬಗ್ಗೆ ನಮ್ಮ ಪಾರ್ಟ್ನರ್ಸ್ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಸರ್.
ಸರ್ ಇದು ಸರ್ ಇದು ನಾವು ಅಂಗಡಿ ಓಪನ್ ಮಾಡಿ ಒಂದು ಎಂಟು ವರ್ಷ ಆಯಿತು.
ಓಕೆ
ಇದು ನಾವು ಡೈರೆಕ್ಟ್ ಕಾಶ್ಮೀರ ತರಿಸ್ಬಿಟ್ಟು ಸೇಲ್ ಮಾಡೋದು ಬ್ಯಾಟ್ಗಳು.
okay
Tennis, hard Vicky, red Vicky, Guru ball, Wilson, almost leather seconds bat ನಾವಿದೆಲ್ಲ ಇದು ಮಾಡ್ತೀವಿ.
okay okay ಹಾಂ okay ಓಕೆ.
ಆಮೇಲೆ ಲೆದರ್ ಬ್ಯಾಟು ಸೆಕೆಂಡ್ ರೆಡಿನೂ ಮಾಡ್ತೀವಿ, ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ.
ಸೊ ನೀವು ಹೇಳೋ ಪ್ರಕಾರ ಇವಾಗ ಯಾರಾದ್ರು ಪ್ಲೇಯರ್ಸ್ ಬ್ಯಾಟ್ ಡ್ಯಾಮೇಜ್ ಆಗಿದೆ ಅಥವಾ ಕ್ರ್ಯಾಕ್ ಇದೆ ಅಂತ ಅನ್ಕೊಟ್ರೆ ಅದು ರೆಡಿ ಮಾಡಿ ಕೊಡ್ತೀರಾ?
ಹೌದು ಸರ್, ಅದನ್ನು ರೆಡಿ ಮಾಡ್ತೀವಿ ಸರ್.
ಓಕೆ ಸರ್, ಇವಾಗ ನೀವು ಪ್ಲೇಯರ್ಸ್ಗೆ ಬ್ಯಾಟ್ಸ್ ಎಲ್ಲ ನೀವು ಸಪ್ಲೈ ಮಾಡ್ತಿದ್ದೀರಾ. ಸೊ ಇದಕ್ಕೆ ನೀವು ರಾ ಮೆಟೀರಿಯಲ್ಸ್ ಎಲ್ಲ ಎಲ್ಲಿ ಎಲ್ಲಿಂದ ತರಿಸ್ತೀರಾ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಸರ್ ನಾವು ಡೈರೆಕ್ಟು ಕಾಶ್ಮೀರ್ಗೆ ಆರ್ಡರ್ ಕೊಡ್ತೀವಿ.
ಓಕೆ
ಕಾಶ್ಮೀರ ಡೈರೆಕ್ಟ್ ಬೆಂಗಳೂರು ಸಪ್ಲೈ ಬರ್ತದೆ.
ಓಕೆ
ಬೆಂಗಳೂರಿಂದ ನಾವೇ ಹೋಗಿ ತಗೊಂಡ್ಬರ್ತೀವಿ ಸರ್.
ಓಕೆ. ಸೊ ನೀವೇ ತಗೊಂಬಂದು ಇಲ್ಲಿ ನೀವು ಬ್ಯಾಟ್ಗೆ ಹ್ಯಾಂಡಲ್ ಎಲ್ಲ ಫಿಕ್ಸ್ ಮಾಡಿ ಥ್ರೆಡ್ಡಿಂಗ್ ಮಾಡಿ ಅನ್ನೋದು ಗ್ರಿಪ್ಪರ್ ಎಲ್ಲ ಹಾಕಿ.
ಹಾಂ, ನಾವೇ ಸರ್, ನಾವೇ ಡೈರೆಕ್ಟ್ ಹ್ಯಾಂಡ್ಲ್ ಹಾಕಿ ಥ್ರೆಡ್ಡಿಂಗ್ ಹಾಕಿ ನಾವೇ ಕೊಡ್ತೀವಿ ಸರ್ ರೆಡಿ.
ಓಕೆ ಓಕೆ ಸರಿ ಸರ್, ಹಂಗಾರೆ ನೀವು ಹೇಗೆ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀರಾ, ನಿಮ್ಮ ಹತ್ರ ಯಾವ್ಯಾವ ಥರ ಬ್ಯಾಟ್ ಇದೆ, ಬನ್ನಿ ನೋಡಿಕೊಂಡು ನಮ್ಮ ಪಾರ್ಟ್ನರ್ಸ್ ತೋರಿಸ್ಕೊಂಡ್ ಬರೋಣ. ಬನ್ನಿ ಪಾರ್ಟ್ನರ್ಸ್, ಈ ಬ್ಯಾಟ್ಸ್ ಎಲ್ಲ ಹೇಗೆ ಹೇಗಿದೆ, ಯಾವ ಥರ ಕ್ವಾಲಿಟಿ ಇದೆ, ಅದೆಷ್ಟು ಗ್ರಾಮ್ಸ್ ಇದೆ, ಎಷ್ಟು ವೆಯ್ಟ್ಸ್ ಇದೆ ಎಲ್ಲ ನೋಡಿಕೊಂಡು ಬರೋಣ ಬನ್ನಿ.
ಸರ್ ಎನ್ ಎಸ್ ಸ್ಪೋರ್ಟ್ಸ್ಗೆ ಸ್ವಾಗತ ಸರ್. ಮ್ಯಾನುಫ್ಯಾಕ್ಚರಿಂಗ್ ಹ್ಯಾಂಡ್ ಏನೋ ಹೋಗಿದ್ರೆ ಹ್ಯಾಂಡ್ ಹಾಕ್ಕೊಡ್ತೀವಿ ಸರ್ ನಾವು.
ಹೌದಾ? ಸೊ ಈಗ ಹ್ಯಾಂಡ್ಲ್ ಹೇಗಾಗತ್ತೆ ಅಂತ ತೋರಿಸ್ತೀರಾ?
ಹಾಂ, ತೋರಿಸಿ ಬರ್ರಿ ಸರ್.
ಒಂದು ಆರು ಅವರ್ ಬಿಡ್ಬೇಕು ಸರ್ ಇದು. ಸರ್ ನೋಡಿ, ಇದು ವಿಲ್ಸನ್ ಬ್ಯಾಟ್ ಇದು. ಇದು ನಿಮಗೆ ವೇಟ್ ಬಂದ್ಬಿಟ್ಟು ಏಳ್ನೂರ ಎಂಬತ್ತು ಗ್ರಾಮ್ ಬರ್ತದೆ. ಏಳ್ನೂರ ಎಂಬತ್ತು ಗ್ರಾಮ್ ವಿಲ್ಸನ್ ಬ್ಯಾಟ್ ಇದು.
ಸೊ ಇವೆಲ್ಲ ವಿಲ್ಸನ್ ಬಾಲು, ವಿಕ್ಕಿ ಬಾಲ್, ಇದಕ್ಕ ಪೇಸರ್ ಬಾಲ್ ಅಂತದಕ್ಕ?
ಹಾ, ಅಂದಾಜು ಸರ್ ಇದು. ಸರ್ ನೋಡಿ, ಇದು ವಿಕಿ ಬ್ಯಾಟ್ ಇದು. ಇದು ನಿಮಗೆ ವೇಟ್ ಬಂದ್ಬಿಟ್ಟು ಎಂಟುನೂರ ಎಂಬತ್ತು ಗ್ರಾಮ್ ಬರ್ತದೆ ಸರ್. ಒಂಬೈನೂರ ಮೂವತ್ತು ಗ್ರಾಮ್ ವಿಕಿ ಬ್ಯಾಟ್ಗೆ ಡಬಲ್ ಬ್ಲೇಡ್ ಬ್ಯಾಟ್ ಇದು.
ಏನ್ ಸರ್ ವಿಕ್ಕಿ ಬ್ಯಾಟ್ ಮತ್ತೆ ವಿಲ್ಸನ್ ಬ್ಯಾಟ್ ಒಂದು ಏನ್ ಡಿಫ್ರೆನ್ಸ್ ಇರುತ್ತೆ ಸರ್?
ಸರ್ ಅದು ವಿಲ್ಸನ್ ಬ್ಯಾಟ್ ವೇಟ್ ಲೆಸ್ ಇರ್ತದೆ ಇದು. ಇದು ವಿಕಿದು ಸ್ವಲ್ಪ ವೇಟ್ ಬರ್ತದೆ ಸರ್. ನೋಡಿ, ಇದು ಕಾಶ್ಮೀರ ರೆಡ್ ಇದು ತ್ರಿಬಲ್ ಬ್ಯಾಟ್ ಇದು. ಇದು ಆಲ್ಮೋಸ್ಟ್ ರೆಡ್ ವಿಕಿ ಬ್ಯಾಟ್ ಇದು, ಹಾರ್ಡ್ ವಿಕಿ, ರೆಡ್ ಬಾಲ್ ಗುರು ಬಾಲ್ ಅದಕ್ಕೆ ಇದು. ಇದು ಸಿಂಗಾಪುರ್ ಕೇನಂಡ್ ಬರ್ತದೆ ಸರ್ ಇದಕ್ಕೆ. ಇದು ನಿಮ್ಗೆ ವೇಟ್ ಬಂದ್ಬಿಟ್ಟು ಒನ್ ತೌಸಂಡ್ ಗ್ರಾಮ್ ಬರ್ತದೆ. ಒನ್ ತೌಸಂಡ್ ನೂರು ಗ್ರಾಮ್, ಒಂದ್ ಕೆ ಜಿ ನೂರು ಗ್ರಾಮ್ ಇದೆ.
ಸರ್ ಇವಾಗ ಇಲ್ಲಿ ಪ್ಲೇಯರ್ಸ್ ಬಂದ್ರೆ ಅವ್ರಿಗೆ ತಕ್ಕನಂಗೆ ವೆಯ್ಟ್ಸ್ ನ ಮ್ಯಾನೇಜ್ ಮಾಡ್ಕೊಡ್ತೀರಾ?
ಅವ್ರು ಯಾವ ತರ ಹೇಳ್ತಾರೆ ಆ ತರ ಮಾಡ್ಕೊಡ್ತೀವಿ ಸರ್. ಎಷ್ಟು ವೇಟ್ ಹೇಳ್ತಾರೆ, ಯಾವ ತರ ಬೇಕು, ಏನ್ ಸೀಸಿಂಗ್ ಬ್ಯಾಟ್ ಬೇಕಾ, ಹೊಸ ಬ್ಯಾಟ್ ಬೇಕಾ, ಎಲ್ಲ ಮಾಡ್ಕೊಡ್ತೀವಿ ಸರ್. ಸರ್ ನೋಡ್ರಿ, ಈ ಬ್ಯಾಟ್ ಬಂದ್ಬಿಟ್ಟು ಶಾರ್ಟ್ ಪಿಚ್ಗೆ ಇದು, ಶಾರ್ಟ್ ಬೌಂಡ್ರಿಗೆ. ಇದು ನಿಮ್ಗೆ ನಾನ್ನೂರು ಗ್ರಾಮಿಂದ ಐನೂರು ಗ್ರಾಮ್ ವೇಟ್ ಬರ್ತದೆ ಇದು. ಇದು ವೇಟ್ ಬರ್ಕೊಡಿ ಸರ್, ಆರ್ನೂರ ಐದು ಗ್ರಾಮ್ ವೇಟ್ ಲೆಕ್ಕಕ್ಕೆ ಇದು ಶಾರ್ಟ್ ಪಿಚ್ ಬ್ಯಾಟ್ ಇದು.
ಸೊ ಇದನ್ನ ಇನ್ನೂ ವೆಯ್ಟ್ ಲೆಸ್ ಮಾಡ್ತೀರಾ?
ಇಲ್ಲ ಸರ್, ಇಷ್ಟೇ ಸರ್, ಇಷ್ಟೇ. ಹ್ಯಾಂಡ್ಲ್ ಹಾಕಿದ್ರಲ್ಲ ಅದು ರೆಡಿ ಐತೆ. ಈ ತರ ಮಾಡಿ ಫಿಶಿಂಗ್ ಬರ್ತದೆ ಸರ್, ಹ್ಯಾಂಡ್ ಹೊಸ ಹ್ಯಾಂಡ್ ಹಾಕ್ಬೇಕು ಸರ್. ನೋಡಿ, ಇದು ಲೆದರ್ ಬ್ಯಾಟ್ ಇದು. ಇದಕ್ಕೆ ಹ್ಯಾಂಡ್ ಹೋಗಿತ್ತು, ಇದಕ್ಕೆ ಮೊನ್ನೆ ಹೊಸ ಹ್ಯಾಂಡ್ ಹಾಕಿದ್ದೀನಿ ಸರ್. ಇದಕ್ಕೆ ನಾವು ಟೆನ್ನಿಸ್ ಬ್ಯಾಟು ರೆಡಿ ಮಾಡ್ತೀವಿ, ಲೆದರ್ ಬ್ಯಾಟು ರೆಡಿ ಮಾಡ್ತೀವಿ ಸರ್. ಎರಡಕ್ಕೂ ಹ್ಯಾಂಡ್ ಹಾಕ್ತೀವಿ ಸರ್. ನೋಡಿ, ಬ್ಯಾಟ್ ಇದು ಹೊಡೆದು ಇದು ಓಪನ್ ಆಗಿತ್ತು. ಈ ಬ್ಯಾಟ್ಗೆ ನಾನು ತಿರ್ಗಿ ರೆಡಿ ಮಾಡಿದ್ದೀನಿ ಥ್ರೆಡ್ ಹಾಕಿ. ಏನು ಇದು ಬಿಟ್ಕೊಡಲ್ಲ ಸರ್ ಇದು.
ಸೊ ನಿಮ್ಮ ಹತ್ರನೇ ತಗೊಂಡೋಗಿದ್ರೆ ಬ್ಯಾಟ್?
ಇಲ್ಲ ಸರ್, ನಮ್ಮ ಹತ್ರ ಅಲ್ಲ, ಬೇರೆ.
ಸರ್, ನಿಮ್ಮಲ್ಲಿ ಬ್ಯಾಟ್ ಪ್ರೈಸಿಂಗ್ಸ್ ಎಲ್ಲ ಹೇಗಿರುತ್ತೆ ಸರ್?
ಸರ್, ನಮ್ಮ ಹತ್ರ ನಾನ್ನೂರು ರೂಪಾಯಿಂದ ಒಂದು ಎರಡು ಸಾವಿರ ರೂಪಾಯಿ ತನಕ ಐತೆ ಸರ್ ಪ್ರೈಸ್
ಸೊ ನಾನ್ನೂರು ರೂಪಾಯಿ ಸ್ಟಾರ್ಟ್ ಆಗಿ ಎರಡು ಸಾವಿರ ರೂಪಾಯಿವರೆಗೂ ನಿಮ್ಮ ಹತ್ರ ಬ್ಯಾಟ್ ಸಿಗುತ್ತೆ.
ಇದೆ sir.
ನಿಜ sir, thank you so much sir.
Thank you sir.
ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ನಮ್ಮ ಪಾರ್ಟ್ನರ್ಸ್ಗೆ ನಿಮ್ಮಲ್ಲಿ ಬ್ಯಾಟ್ಸ್ ಎಲ್ಲ ಹೇಗೆ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀರಾ ಮತ್ತೆ ಯಾವ ಥರ ಬ್ಯಾಟ್ಸ್ ಎಲ್ಲ ತೋರಿಸ್ಕೊಟ್ಟಿದ್ದೀರಾ. ಸೊ ನೀವೇನೋ ನಮ್ಮ ಪಾರ್ಟ್ನರ್ಸ್ ಹೇಳಿದ್ರೆ camera is yours sir.
Sir, ಇಷ್ಟ ಹೇಳೋದು ಆಲ್ ಕರ್ನಾಟಕ ಟೆನ್ನಿಸ್ ಕ್ರಿಕೆಟ್ ಪ್ಲೇಯರ್ಗೆ ಯಾರಿಗೆ ಬ್ಯಾಟ್ ಬೇಕಾದ್ರೂ ನಮ್ಮ ಅಂಗಡಿ ಶಾಪ್ ಹತ್ರ ಬರಲಿ. ನಾನು ಯಾವ ಥರ ಬೇಕು ಆ ಥರ ನಾನು ಫಿನಿಶಿಂಗ್ ಮಾಡ್ಕೊಡ್ತೀನಿ, ರೆಡಿ ಮಾಡ್ಕೊಡ್ತೀನಿ, ಎಲ್ಲ ಥರ ಮಾಡ್ಕೊಡ್ತೀವಿ ಸರ್ ನಾವು. ಅವ್ರು ಯಾವ ಥರ ಕೇಳ್ತಾರೆ ಆ ಥರ ಮಾಡ್ಕೊಡ್ತೀವಿ ಸರ್.
So ಇವಾಗ ವೆಯ್ಟ್ ವೆಯ್ಟ್ ಜಾಸ್ತಿ ಇದ್ರೆ ವೆಯ್ಟ್ ಕಮ್ಮಿ ಮಾಡಿಕೊಟ್ಟು ಎಲ್ಲ ಕಂಪ್ಲೀಟ್ ಆಗಿ ಅವ್ರಿಗೆ ಯಾವ ಥರ?
ಯಾರನ್ನ ಬರಲಿ ಸರ್, ವೇಟ್ ಜಾಸ್ತಿ ಇದ್ರು ವೇಟ್ ಕಡಿಮೆ ಮಾಡ್ತೀವಿ, ವೇಟ್ ಕಡಿಮೆ ಇದ್ರು ವೇಟ್ ಜಾಸ್ತಿ ಮಾಡ್ತೀವಿ.
ಓಕೆ
ಏನಾದ್ರು ಹ್ಯಾಂಡಲ್ ಮ್ಯಾನುಫ್ಯಾಕ್ಚರ್ ಅದೇ ಹ್ಯಾಂಡ್ ಹಾಕ್ತೀವಿ ಹೊಸದು ಸರ್.
ಓಕೆ
ಯಾವ ಥರ ಬೇಕು ಆ ಥರ ಮಾಡ್ಕೊಡ್ತೀವಿ ಸರ್.
ಓಕೆ ಪಾರ್ಟ್ನರ್ಸ್ ನೋಡ್ತಿದ್ದೀರಲ್ಲ, ಸೊ ಇವ್ರ ಹತ್ರ ಒಂದು ಲೈಟ್ ವೆಯ್ಟ್ ಬ್ಯಾಟ್ ಇಂದ ಹಿಡಿದು ಒಂದು ಹೆವಿ ವೆಯ್ಟ್ ಬ್ಯಾಟ್ವರೆಗೂ ಇದೆ. ಮತ್ತೆ ಜೊತೆಗೆ ನಿಮ್ಗೆ ಯಾವ ಥರ ಬ್ಯಾಟ್ ಸರ್ವಿಸಸ್ ಬೇಕಾದ್ರೂ ಮಾಡ್ತಾರೆ, ಲೆದರ್ ಬ್ಯಾಟ್ ಆಗಲಿ ಟೆನ್ನಿಸ್ ಬ್ಯಾಟ್ ಆಗಲಿ. ಸೊ ಕಂಪ್ಲೀಟ್ ಇವ್ರ ಹತ್ರ ಬ್ಯಾಟ್ ಸರ್ವಿಸ್ ಸಿಗುತ್ತೆ. ಸೊ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಲ್ ಮಾಡಿ ನಿಮ್ಗೆ ಹೆಚ್ಚಿನ ಮಾಹಿತಿ ಇವ್ರ ಹತ್ರ ಕೇಳಿ ಪಡ್ಕೊಬೋದು. ಇಲ್ಲಾಂದ್ರೆ ಈ ಲೊಕೇಶನ್ಗೆ ನೀವೇ ಬಂದು ನಿಮ್ ನಿಮಗೆ ಬ್ಯಾಟ್ಸ್ ಬೇಕು ಇವ್ರ ಹತ್ರ ಇವ್ರ ಹತ್ರ ಡಿಫ್ರೆಂಟ್ ಡಿಫ್ರೆಂಟ್ ಬ್ಯಾಟ್ಸ್ ನೋಡ್ಕೊಂಡು ತೊಗೊಂಡೋಗ್ಬೋದು. ಪಾರ್ಟ್ನರ್ಸ್, ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅನ್ಕೊಂತೀನಿ. ಹಾಗೇನೇ ಇದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತೂ ಮರೀಲೇಬೇಡಿ. Thank you.